Subscribe our N U K News channel and press the bell icon.
September ಇಪ್ಪತ್ತೆರಡರಿಂದ ಸಿದ್ದರಾಮಯ್ಯ ಸರ್ಕಾರ ನಡೆಸಲಿರುವ ಜಾತಿ ಜನಗಣತಿಯು ಚರ್ಚೆಯ ಪ್ರಮುಖ ವಿಷಯವಾಗಿತ್ತು. ಹೆಸ್ಕಾಂ ಈಗಾಗಲೇ ಮನೆಗಳ ಮೇಲೆ ಜನಗಣತಿ ಸ್ಟಿಕ್ಕರ್ಗಳನ್ನು ಅಂಟಿಸಲು ಪ್ರಾರಂಭಿಸಿದೆ ಎಂದು ಗಮನಿಸಲಾಯಿತು. ಜನಗಣತಿ ನಮೂನೆಗಳ ಹದಿನಾರು, ಹದಿನೇಳು ಮತ್ತು ಹದಿನೆಂಟನೇ ಕಾಲಂಗಳಿಗೆ ವಿಶೇಷ ಗಮನ ನೀಡಲಾಯಿತು. ಇದು ಮಾತೃಭಾಷೆ, ಧರ್ಮ ಮತ್ತು ಜಾತಿಯನ್ನ ದಾಖಲಿಸುತ್ತದೆ. ವಿವಾದದ ನಂತರ ಸಭೆಯು ಸರ್ವಾನುಮತದ ನಿರ್ಧಾರಕ್ಕೆ ಬಂದಿತು. ಮಾತೃಭಾಷೆ ಮರಾಠಿ, ಧರ್ಮ ಹಿಂದೂ, ಜಾತಿ ಮರಾಠಿ, ಉಪಜಾತಿ ಕುಂಬಿ. ಜನಗಣತಿ ವಿಷಯದ ಹೊರತಾಗಿ ನಾಯಕರು ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಕೈಗಾರಿಕಾ ವ್ಯವಹಾರಗಳ ಕಾಳಜಿಗಳ ಬಗ್ಗೆಯೂ ಚರ್ಚಿಸಿದರು. ಜಾಗೃತಿ ಮೂಡಿಸಲು ಜಾಗೃತಿ ಮೂಡಿಸಲು ಮತ್ತು ಮರಾಠ ಸಮುದಾಯದ ಸರಿಯಾದ ಪ್ರಾತಿನಿಧ್ಯವನ್ನು ಖಚಿತಪಡಿಸಿಕೊಳ್ಳಲು ಜಿಲ್ಲಾ ಮಟ್ಟದ ಸಭೆಗಳನ್ನು ನಡೆಸಲು ನಿರ್ಧರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕಿರಣ್ ಜಾಧವ್ ಪರಿಸ್ಥಿತಿಯ ತುರ್ತು ಸ್ಥಿತಿಯನ್ನು ಒತ್ತಿ ಹೇಳಿದರು.